ಎಲ್ಲರಿಗೂ ನಮಸ್ತೆ. ನಾನು Navya deviprasad nellyadi. ನನ್ನ ಕವನದ ಶೀರ್ಷಿಕೆ ಅಮ್ಮ. ಅಮ್ಮನ ಪ್ರೀತಿ ಮುಗಿಯದ ಕವಿತೆ, ಅವಳ ಪ್ರೀತಿಗೆ ನಾನದು ಸೋತೆ. ಅಮ್ಮನ ಪ್ರೀತಿ ಮುಗಿಯದ ಕವಿತೆ, ಅವಳ ಪ್ರೀತಿಗೆ ನಾನದು ಸೋತೆ. ಬಣ್ಣಿಸಲಾಗದು ಅವಳ ಮಮತೆ, ಬೇಕೆನಿಸುವುದು ಲಾಲಿಯ ಗೀತೆ. ಬಣ್ಣಿಸಲಾಗದು ಅವಳ ಮಮತೆ, ಬೇಕೆನಿಸುವುದು ಲಾಲಿಯ ಗೀತೆ. ಪ್ರತಿ ಮಾಸವನ ನೋವ ಕೊಟ್ಟೆ, ನೋವಲ್ಲಿಯೂ ನೀ ಖುಷಿಯ ಪಟ್ಟೆ. ಪ್ರತಿ ಮಾಸವನ ನೋವ ಕೊಟ್ಟೆ, ಆ ನೋವಲ್ಲಿಯೂ ನೀ ಖುಷಿಯ ಪಟ್ಟೆ. ನವಮಾಸವನಿ ಹೊತ್ತುಕೊಂಡೆ, ನಾ ನಿನ್ನಲಿ ಕೋಟಿ ದೇವರ ಕಂಡೆ. ನವ ಮಾಸವನಿ ಹೊತ್ತುಕೊಂಡೆ, ನಾ ನಿನ್ನಲಿ ಕೋಟಿ ದೇವರ ಕಂಡೆ. ಅಮ್ಮನ ಪ್ರೀತಿ ಮುಗಿಯದ ಕವಿತೆ, ಅವಳ ಪ್ರೀತಿಗೆ ನಾನದು ಸೋತೆ. ಅಮ್ಮನ ಪ್ರೀತಿ ಮುಗಿಯದ ಕವಿತೆ, ಅವಳ ಪ್ರೀತಿಗೆ ನಾನದು ಸೋತೆ. ಬಣ್ಣಿಸಲಾಗದು ಅವಳ ಮಮತೆ, ಬೇಕೆನಿಸುವುದು ಲಾಲಿಯ ಗೀತೆ. ನಾ ಭೂಮಿಗೆ ಬಂದ ಆ ಕ್ಷಣವು ಒದ್ದಾಡಿತು ಅಮ್ಮ ನಿನ್ನ ಜೀವವು. ನಾ ಭೂಮಿಗೆ ಬಂದ ಆ ಕ್ಷಣವು ಒದ್ದಾಡಿತು ಅಮ್ಮ ನಿನ್ನ ಜೀವವು. ಬಡತನದಲ್ಲಿಯೂ ಸಿರಿತನವು ತೀರಿಸಲಾಗದು ನಿನ್ನೀ ಋಣವು. ಬಡತನದಲ್ಲಿಯೂ ಸಿರಿತನವು ತೋರಿಸಿದವಳು ನೀನಮ್ಮ, ತೀರಿಸಲಾಗದು ನಿನ್ನೀ ಋಣವಮ್ಮ. ಅಮ್ಮನ ಪ್ರೀತಿ ಮುಗಿಯದ ಕವಿತೆ, ಅವಳ ಪ್ರೀತಿಗೆ ನಾನದು ಸೋತೆ. ಅಮ್ಮನ ಪ್ರೀತಿ ಮುಗಿಯದ ಕವಿತೆ, ಅವಳ ಪ್ರೀತಿಗೆ ನಾನದು ಸೋತೆ. ಬಣ್ಣಿಸಲಾಗದು ಅವಳ ಮಮತೆ, ಬೇಕೆನಿಸುವುದು ಲಾಲಿಯ ಗೀತೆ. ಬಣ್ಣಿಸಲಾಗದು ಅವಳ ಮಮತೆ, ಬೇಕೆನಿಸುವುದು ಲಾಲಿಯ ಗೀತೆ. ನಿನ್ನ ಕನಸನ್ನು ಸದಾ ನೀ ಬದಿಗಿಟ್ಟೆ, ನನ್ನ ಕನಸಿಗೆ ನೀನು ಸದಾ ರೆಕ್ಕೆಯ ಕೊಟ್ಟೆ. ನಿನ್ನ ಕನಸನ್ನು ಸದಾ ನೀ ಬದಿಗಿಟ್ಟೆ, ನನ್ನ ಕನಸಿಗೆ ಸದಾ ನೀ ರೆಕ್ಕೆಯ ಕೊಟ್ಟೆ. ಪದಗಳೇ ಸಾಲದು ನನ್ನೀ ಮಾತೆಯ ವರ್ಣಿಸಲು, ಸೋತೆನ ಬರೆಯಲು ಗೀತೆಯ. ಪದಗಳೇ ಸಾಲದು ನನ್ನೀ ಮಾತೆಯ ವರ್ಣಿಸಲು, ಸೋತೆನ ಬರೆಯಲು ಗೀತೆಯ. ಅಮ್ಮನ ಪ್ರೀತಿ ಮುಗಿಯದ ಕವಿತೆ, ಅವಳ ಪ್ರೀತಿಗೆ ನಾನದು ಸೋತೆ. ಅಮ್ಮನ ಪ್ರೀತಿ ಮುಗಿಯದ ಕವಿತೆ, ಅವಳ ಪ್ರೀತಿಗೆ ನಾನದು ಸೋತೆ. ಬಣ್ಣಿಸಲಾಗದು ಅವಳ ಮಮತೆ, ಬೇಕೆನಿಸುವುದು ಲಾಲಿಯ ಗೀತೆ. ಬಣ್ಣಿಸಲಾಗದು ಅವಳ ಮಮತೆ, ಬೇಕೆನಿಸುವುದು ಲಾಲಿಯ ಗೀತೆ. ಧನ್ಯವಾದಗಳು.